ಈ ಬಂದು ಕನ್ನಡಿಗರ ಗೌರವದ ಪ್ರಶ್ನೆ, ಕನ್ನಡಿಗರ ಶಕ್ತಿ ಪ್ರದರ್ಶನ, ಕನ್ನಡಿಗರಿಗಾಗಿ ಈ ಬಂದ್ ಯಾವ ಸ್ವಾರ್ಥಕ್ಕಾಗಲಿ ಯಾರಿಗಾಗಲಿ ಇದಲ್ಲ. ಬೆಳಗಾವಿಯಲ್ಲಿ ಕನ್ನಡಿಗರಿಗಾಗಿರುವ ಅಗೌರವ, ಅಪಮಾನ ಇದರ ವಿರುದ್ಧ ಇಡೀ ರಾಜ್ಯ ನಿಲ್ಬೇಕಾಗಿದೆ. ಸಮಗ್ರ ಕನ್ನಡಿಗರು ಬಂದ್ ಪರವಾಗಿ ನಿಲ್ತಾರೆ, ನಿಲ್ಬೇಕು ಅಂತೇಳಿ ಕಳಕಳಿಯಿಂದ ಮನವಿ ಮಾಡಿ. 3ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ಬೆಳಗಾವಿ ಉಳಿಸಿ ಮರಾಠಿ ಪುಂಡರನ್ನ ಹೊರಗೆ ಹಾಕಬೇಕು ಅಂತೇಳಿ ರಾಜಭವನ ಮುತ್ತಿಗೆ. ಸೋಮವಾರದಿಂದ ಇಡೀ ರಾಜ್ಯದ ಎಲ್ಲ ಕನ್ನಡ ಪರ ಸಂಘಟನೆಗಳು ಎಲ್ಲ ಜಿಲ್ಲೆಯಲ್ಲಿ, ತಾಲ್ಲೂಕುಗಳಲ್ಲಿ ಅದ್ಭುತವಾಗಿ ಬಂದ್ಗೆ ಬೆಂಬಲ ಕೊಟ್ಟು 1,000ಕ್ಕೂ ಮೇಲ್ಪಟ್ಟು ಕನ್ನಡ ಪರ ಸಂಘಟನೆಗಳು ನಮಗೆ ಅವರು ಬಂದ್ಗೆ ಬೆಂಬಲ ಕೊಡಿ ಅಂತೇಳಿ ಈಗಾಗಲೇ ಇಡೀ ರಾಜ್ಯಾದ್ಯಂತ ನನಗೆ ಒತ್ತಾಯ ಮಾಡಿದ್ದಾರೆ. ಇದು ಕನ್ನಡಿಗರ ಸ್ವಾಭಿಮಾನದ ಪ್ರಶ್ನೆ, ಕನ್ನಡಿಗರ ಗೌರವದ ಪ್ರಶ್ನೆ. ಆ ದೃಷ್ಟಿಯಿಂದ 22 ಬಂದ್ ರಾಜ್ಯದ ಪರವಾಗಿ ಸಂಪೂರ್ಣವಾಗಿ ಯಶಸ್ವಿ ಆಗತ್ತೆ. ಈ ಸಾರಿ ಮಾತ್ರ ಯಾವ ಕಾರಣಕ್ಕೂ ಬಂದನ್ನ ಹಿಂದೆ ಪಡೆಯುವ ಪ್ರಶ್ನೆ ಇಲ್ವೇ ಇಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮೊದಲು MES ನಿಷೇಧ ಮಾಡಲೇಬೇಕು, ಅದೊಂದೇ ಈಗ ಅವ್ರಿಗೆ ಆಯ್ಕೆ ಉಳಿದಿರೋದು. ಮುಖ್ಯಮಂತ್ರಿಗಳನ್ನು ನಾವು ಬೆಂಬಲವನ್ನ ಕೋರಿದ್ದೇವೆ, ರಾಮಲಿಂಗ ರೆಡ್ಡಿ ಅವರನ್ನು ಕೋರಿದ್ದೇವೆ ಮತ್ತು ಬಹಿರಂಗವಾಗಿ ಎಲ್ಲ ರೈತ ಸಂಘ ಎಲ್ಲರನ್ನೂ ಕೋರಿದ್ದೇವೆ. ನಾರಾಯಣ್ ಗೌಡ್ರ ಅವರು ನಮಗೆ ಬೆಂಬಲವನ್ನ ಕೊಡಬೇಕಾಗತ್ತೆ. ಪ್ರವೀಣ್ ಕುಮಾರ್ ಶೆಟ್ಟಿ ನಮ್ಮ ಜೊತೆಲೇ ಇದ್ದಾರೆ. ಬಂದು ಒಂದು ಮಹಾರಾಷ್ಟ್ರ ಏಕೀಕರಣ ಸಮಿತಿ, ಇವರು ಈ ರಾಜ್ಯದ ದ್ರೋಹಿ, ಕನ್ನಡ ದ್ರೋಹಿ, MES ನಿಷೇಧ ಆಗಲೇಬೇಕು. ಮಹದಾಯಿ ಕಳಸ ಬಂಡೂರಿ ಆರಂಭ ಆಗಲೇಬೇಕು. ಹೈದರಾಬಾದ್ ಕರ್ನಾಟಕ, ಉತ್ತರ ಕರ್ನಾಟಕ ಇದರ ಅಭಿವೃದ್ಧಿ ಆಗಲೇಬೇಕು ಮತ್ತು ಮೇಕೆದಾಟು ಕೂಡಲೇ ಆಗಬೇಕು. ಕೇಂದ್ರ ಸರ್ಕಾರ ಕರ್ನಾಟಕವನ್ನ ಮಲತಾಯಿ ಧೋರಣೆ ನೋಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರದ ವಿರುದ್ಧವೂ ಈ ಬಂದ್.